ಲೋಕಸಭಾ ಚುನಾವಣೆಗೆ ಸ್ಪರ್ಧೆ ಮಾಡ್ತಾರೆ ಅಂತ ಸರ್, ಆತರ ಚಿಂತನೆ ಏನಾರು ಇದೆಯಾ ಸರ್?
ಇವಾಗ ಏನಾಗಿದೆ, ಜನ ಮಾತಾಡ್ತಾ ಇದ್ದಾರೆ, ಮೀಡಿಯಾದಲ್ಲಿ ಕೂಡ ಈ ಈ ಇದು ಫ್ಲೋಟ್ ಆಗ್ತಾ ಇದೆ. ಬಟ್ ನಾನಿನ್ನೂ ಅದ್ರ ಬಗ್ಗೆ ತೀರ್ಮಾನ ಮಾಡಿಲ್ಲ. ರಾಜಕೀಯಕ್ಕೆ ಲೋಕಸಭೆಗೆ ಸ್ಪರ್ಧೆ ಮಾಡಬೇಕಾ ಬಿಡಬೇಕಾ. ಬಟ್ ಜನ ಅಂತೂ ಸುಮಾರು ಕಡೆಯಿಂದ ಒತ್ತಡ ಮಾಡ್ತಾ ಇದ್ದಾರೆ. ನೀವು ರಾಜ್ಯ ಮಟ್ಟದಲ್ಲಿ ಒಂದು ಕ್ರಾಂತಿಕಾರಿ ಬದಲಾವಣೆ ತಂದಿದ್ದೀರಾ, ಯಾವುದು ಹೃದ್ರೋಗ ಚಿಕಿತ್ಸಾ ಕ್ಷೇತ್ರದಲ್ಲಿ. ಸೊ ಇದೇ ರೀತಿ ನೀವು ರಾಷ್ಟ್ರ ಮಟ್ಟದಲ್ಲಿ ಯಾಕೆ ಈ ನಿಮಗೆ ಅವಕಾಶ ಸಿಕ್ಕಿದರೆ ನೀವು ತರಬಾರ್ದು ಈ ಥರ ಸುಧಾರಣೆನ ರಾಷ್ಟ್ರ ಮಟ್ಟದಲ್ಲಿ ಆರೋಗ್ಯ ಕ್ಷೇತ್ರದಲ್ಲಿ ಅಂತ ಜನ ಒತ್ತಾಯ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ನಾನು ಇನ್ನೂ ತೀರ್ಮಾನ ತೆಗೆದುಕೊಂಡಿಲ್ಲ. ಮುಂದೆ ಅಕಸ್ಮಾತ್ ತೀರ್ಮಾನ ತೆಗೆದುಕೊಂಡ್ರೆ ನಿಮಗೆ ತಿಳಿಸ್ತೀನಿ. But at this point of time ನಾನು ಇನ್ನೂ ಆಲೋಚನೆಯಲ್ಲೇ ಇದ್ದೀನಿ.
ಅಂದ್ರೆ ಯಾವ್ಯಾವ ಕ್ಷೇತ್ರದಿಂದ ಸ್ಪರ್ಧೆಗೆ ಒತ್ತಾಯ ಮಾಡ್ತಾರೆ
ಇಲ್ಲ ಇಲ್ಲ, ಅದು ಫಸ್ಟ್ ಆಫ್ ಆಲ್ ಇನ್ನು ಅದು ರಾಜಕೀಯಕ್ಕೆ ಬರಬೇಕಾ ಬೇಡವಾ ಅನ್ನೋದ್ರ, ಅಂದರೆ ರಾಜಕೀಯ ಅಂತ ನಾನು ಹೇಳ್ತಾ ಇಲ್ಲ, ಅದು ಲೋಕಸಭೆ ಅಂತ ಹೇಳ್ತಿದ್ದೀನಿ. ಯಾಕೆಂದರೆ ನಾವು ಅಕಸ್ಮಾತು ಲೋಕಸಭೆಗೆ, ಲೋಕಸಭೆ ಅಂದರೆ ನನ್ನ ಅರ್ಥ ರಾಜಕೀಯದ ಮೂಲಕ ಅಲ್ಲ, ಲೋಕಸಭೆಯೇ ಬೇರೆ ರಾಜಕೀಯನೇ ಬೇರೆ ನನ್ನ ಅರ್ಥದಲ್ಲಿ. ಸೊ ಹೀಗಾಗಿ ಇನ್ನೂ ಆಲೋಚನೆಯಲ್ಲಿದ್ದೇನೆ. ಸೊ ಮುಂದಿನ ದಿನಗಳಲ್ಲಿ ಇದ್ರ ಬಗ್ಗೆ ಸ್ಪಷ್ಟ ನಿಲುವನ್ನು ಹೇಳ್ತೇನೆ. ಸೊ ಈಗಂತೂ ನಾನು ಇನ್ನೂ ಆಲೋಚನೆಯಲ್ಲೇ ಇದ್ದೇನೆ.
ಅಂದ್ರೆ ಸರ್, ಇದುವರೆಗೂ ಆರೋಗ್ಯ ಸೇವೆ ಮಾಡಿದ್ರಿ, ಜನಸೇವೆ ಮಾಡ್ಬೇಕು ಅನ್ನೋ ಒತ್ತಡ ಇದೆ.
ಕುಮಾರಸ್ವಾಮಿ ಅವರು ಕೂಡ ಸರ್, ಕುಮಾರ್
ಹಾಗಾದ್ರೆ ನಿಮ್ಗೆ ಒಂದು ಒತ್ತಾಯ ಇದೆ.
ಅಂದರೆ ಇದು ಆರೋಗ್ಯ ಕ್ಷೇತ್ರದಲ್ಲಿ ಮಾಡಿರೋದು ಜನಸೇವೆ, ಅಂದರೆ ರಾಷ್ಟ್ರ ಮಟ್ಟದಲ್ಲಿ ಜನಸೇವೆ ಅಂದರೆ ಸುಧಾರಣೆ ಬರತಕ್ಕಂಥ ಅವಕಾಶ ಕೆಲವರು ಹೇಳ್ತಾ ಇದ್ದಾರೆ ನನ್ನ ಸ್ನೇಹಿತರು, ಆಗ ಮಾಡಬೇಕು ಅಂತ ಕೆಲವು ಹಿತೈಷಿಗಳು, ಕೆಲವು ಚಿಂತಕರು ಹೇಳ್ತಾ ಇದ್ದಾರೆ. ಇದ್ರ ಬಗ್ಗೆ ಇನ್ನೂ ನಾನು ಸ್ಪಷ್ಟವಾದಂಥ ತೀರ್ಮಾನ ತೆಗೆದುಕೊಂಡಿಲ್ಲ. This is my view.
Sir Kumaraswamy ಅವರು
Sir, ಮೊನ್ನೆ ಒಂದು ವೇದಿಕೆ ಒಂದು ವೇದಿಕೆಯಲ್ಲಿ ಪುಟ್ಟರಾಜು ಅವರ ಒತ್ತಾಯ ಮಾಡಿದ್ರು, ಮನವಿ ಮಾಡಿದ್ರು.
ಸ್ವಾಮೀಜಿ ಅವರು ಕೂಡ ಕೇಳ್ಕೊಂಡಿದ್ದಾರೆ ಸರ್. ಸ್ವಾಮೀಜಿ ಅವರು ಹೇಳ್ಬೇಕು ಅಂತ.
ಅಲ್ಲಲ್ಲ, ಅದಾಗಿದೆ ಕೆಲವು. ಈಗ ನಂದೇನಾಗಿದೆ, ಇದು ಕಾಕತಾಳೀಯ. ಈಗ ಮೊನ್ನೆ ಜ್ಞಾನ ವಿಜ್ಞಾನ ಮತ್ತು ತಂತ್ರಜ್ಞಾನ ಸಮ್ಮೇಳನ ಆದಿಚುಂಚನಗಿರಿಗಾಯಿತು, ಇವತ್ತಿದಾಯ್ತು. ಈಗ ನಾಳೆ ಮೈಸೂರಿಗೆ ಹೋಗ್ತಾ ಇದ್ದೀನಿ. ಅಂದರೆ ಅಲ್ಲಿ ನಾನು ಹೋದ ಕಡೆ ಎಲ್ಲ ನೀವು ಅಲ್ಲಿ ನಿಲ್ತೀರಾ ಅಲ್ಲಿ ನಿಲ್ತೀರಾ ಅಲ್ಲ ಅನ್ನೋ ಇದಕ್ಕೆ ಹೋಗಿದೆ. ಬಟ್ ಇದ್ರ ಬಗ್ಗೆ ಈಗ ನಾ ಇಪ್ಪತ್ತಾರಕ್ಕೆ ತಿರ್ಗಾ ಮೈಸೂರಲ್ಲಿ ಒಂದು ನಾಗರಿಕ ಸನ್ಮಾನ ಇದೆ. ಸೊ ಅದರರ್ಥ ಇನ್ನೂ ಇದ್ರ ಬಗ್ಗೆ ನಾನು ಇನ್ನೂ ಸ್ಪಷ್ಟವಾದಂಥ ಯಾವುದೇ ತೀರ್ಮಾನ ತೆಗೆದುಕೊಂಡಿಲ್ಲ, ನೋಡೋಣ.
ಸರ್, ಇನ್ನೊಂದು ಚರ್ಚೆ ಆಗ್ತದೆ ಸರ್, ಬೆಂಗಳೂರು ಗ್ರಾಮಾಂತರದಿಂದ ಮಂಜುನಾಥ್ ಅವ್ರು ಸ್ಪರ್ಧೆ ಮಾಡ್ತಾರೆ, ಕುಮಾರಸ್ವಾಮಿ ಅವರು ಕೂಡ ಆಹ್ವಾನ ಕೊಟ್ಟಿದ್ದಾರೆ.
ಈಗ ಇದೆಲ್ಲ ಏನಾಗಿದೆ, ಜನನೇ ಮಾತಾಡ್ತಾ ಇದ್ದಾರೆ. ಸೊ ಈಗ ಜನ ಮಾತಾಡ್ತಾ ಇದ್ದಾರೆ, ಮೀಡಿಯಾ ಮಾತಾಡ್ತಾ ಇದೆ, ಮೀಡಿಯಾ ಸುದ್ದಿ ಬಿತ್ತರಿಸ್ತಾ ಇದೆ. ಬಟ್ ನಾನು ಇದು ಇದ್ರ ಬಗ್ಗೆ ಇನ್ನೂ ಸ್ಪಷ್ಟ ತೀರ್ಮಾನ ತೆಗೆದುಕೊಂಡಿಲ್ಲ. ಫಸ್ಟ್ ಆಫ್ ಆಲ್ ಇದು ಹೋಗ್ಬೇಕಾ ಬೇಡವಾ, ಈ ಕ್ಷೇತ್ರಕ್ಕೆ ಹೋಗ್ಬೇಕಾ ಬೇಡವಾ ಅನ್ನೋದ್ರ ಬಗ್ಗೆನೇ I have not taken a final decision.
ಕ್ಷೇತ್ರ ಅಂದ್ರೆ ರಾಜಕೀಯ ಕ್ಷೇತ್ರ, ಇನ್ನೇನೋ ಕ್ಷೇತ್ರ ಅನ್ಕೋಬೇಡಿ.
ನಿಮ್ಗೆ ಮನ್
ರಾಜಕೀಯ
ದಯವಿಟ್ಟು ಸಾಕಿನ್ನ ಇಷ್ಟು ಸಾಕು, ಇಷ್ಟು.
ದೇವೇಗೌಡರು ಏನಾರು ಹೇಳಿದ್ರ ಸರ್ ಈ ಬಗ್ಗೆ ಏನಾರು ಕೇಳ್ಕೊಂಡಿದ್ದಾರೆ?
ಇಲ್ಲ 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 ಇಲ್ಲ.
ಸರ್, ಇದರ ನಡುವೆ ಸರ್ ಸರ್ಕಾರ ಒಂದು ತನಿಖೆಗೆ ಮುಂದಾಗಿದೆ ಅನ್ನೋ ಒಂದು ಚರ್ಚೆಗಳಾಗ್ತಾ ಇದೆ ಸರ್, ಚಿಂತನೆ ಮಾಡ್ತಾ ಇದೆ ಅಂತ ಜಯದೇವ
ಅಕ್ಕ ಅಕ್ಕ ಇಲ್ಲೇ ಬನ್ನಿ ಅಕ್ಕ. ಅಕ್ಕ.
ಹತ್ತು ವರ್ಷದ ಅವಧಿ ನಿಮ್ಮ ಅವಧಿಯಲ್ಲಿ ಚರ್ಚೆ ಇದು ಒಂದು ತನಿಖೆ ಆಗ್ಬೇಕು ಅನ್ನೋ ಒಂದು ಚಿಂತನೆ ನಡೆಸಿದೆ ಅನ್ನೋ ಒಂದು ಮಾತಿದೆ.
ಈಗ ಇದ್ರ ಬಗ್ಗೆ ಏನಾಗಿದೆ, ಇಡೀ ಒಂದು ರಾಜ್ಯದಲ್ಲೆಲ್ಲ ರಾಷ್ಟ್ರದಲ್ಲೇ ಇದು ಒಂದು ಮಾದರಿ ಸಂಸ್ಥೆಯಾಗಿ ಅದನ್ನು ನಾವು ಅಭಿವೃದ್ಧಿಗೊಳಿಸಿದ್ದೀವಿ. ಈ ಹಿಂದಿನ ಈ ಸರ್ಕಾರ ಆಗ್ಬೋದು, ಹಿಂದಿನ ಸರ್ಕಾರಗಳು ಯಾವಾಗಲೂ ಮೆಚ್ಚುಗೆ ವ್ಯಕ್ತಪಡಿಸ್ತಾನೆ ಬಂದಿದೆ. ಸೊ ಅದು ಯಾವ ಕಾರಣಕ್ಕೆ ನನಗಂತೂ ಗೊತ್ತಿಲ್ಲ, ಬಟ್ ಸಂತೋಷ, ಅದರಲ್ಲಿ ಏನಿಲ್ಲ. ಬಟ್ ಇದು ಒಂದು ಪಾರ್ಲಿಮೆಂಟ್ರಿ ಸ್ಟ್ಯಾಂಡಿಂಗ್ ಕಮಿಟಿ ಅಂತ ಬಂದಿತ್ತು, ಹದಿನೈದು ಜನ ಎಂ ಪಿಸು, ಕೇಂದ್ರ ಸ್ಥಾಯಿ ಸಮಿತಿ, ಆರೋಗ್ಯ ಸಮಿತಿ ಕರಿ ಮತ್ತು ಅಲ್ಲಿ ನಿರ್ವಹಣೆ ಎಲ್ಲ ನೋಡಿ ಇದು ಇದ್ರ ಓನರ್ ಯಾರು ಅಂದರು. ಇದು ಗೌರ್ ನಾನು ಹೇಳಿದೆ ಓನರ್ ಗೌರ್ಮೆಂಟು ಅಂದರೆ ಅವರು ಇದು ಇದು ಒಂದು ಸರ್ಕಾರಿ ಆಸ್ಪತ್ರೆ ಈ ಮಟ್ಟಕ್ಕೆ ನಿರ್ವಹಣೆ ಮಾಡಲಿಕ್ಕೆ ಸಾಧ್ಯವಾ? ಹೀಗಾಗಿ ಒಂದು ಇದೇ ಒಂದು ಮಾದರಿ ಸಂಸ್ಥೆಯಾಗಿದೆ. ಸರ್ಕಾರಕ್ಕೆ ಇದೇ ಒಂದು ಶೋಕೇಸ್ ಆಗಿದೆ ಈ ಆಸ್ಪತ್ರೆ. ಅವರೇ ಹೇಳಿದ್ದಾರೆ, ಹಲವಾರು ಬಾರಿ ಸರ್ಕಾರನೇ ಹೇಳಿದೆ, ಇದು ಬೇರೆ ಬೇರೆ ಆಸ್ಪತ್ರೆಗಳು ಜಯದೇವ ಮಾದರಿಯಲ್ಲಿ ಯಾಕೆ ಡೆವಲಪ್ ಮಾಡಬಾರ್ದು, ಈ ರೀತಿ ನಿರ್ವಹಣೆ ಮಾಡಬಾರ್ದು. ಆಮೇಲೆ ಅದಕ್ಕಿಂತ ಹೆಚ್ಚಾಗಿ ಇನ್ನು ನಾನೇನು ಹೇಳ ಹೇಳಕ್ಕೆ ಬರೋದಿಲ್ಲ.
ನ- ಅಲ್ಲ ಸರ್, ರಾಜಕೀಯಕ್ಕೆ ಬರ್ತಾರೆ ಅನ್ನೋ ನಿಟ್ಟಿನಲ್ಲಿ ಅವ್ರನ್ನ ತಡೆಗಟ್ಟುವ ನಿಟ್ಟಿನಲ್ಲಿ ಈ ರೀತಿ ಮಾಡ್ತಾ ಇದಾರೆ ಅಂತ.
ದಯವಿಟ್ಟು ಇನ್ನು ಹೆಚ್ಚು ಬೇಡ, ಸಾಕೆ ಸಾಕು ಬೇಡಿ, ದಯವಿಟ್ಟು ದಯವಿಟ್ಟು ಸಾಕೆ.
ಏ ಬೇಡ.
ನಿಮಗೆ ಬೇಕಾದ್ ಕೊಟ್ಟಿದ್ದಾರೆ, ಇನ್ನು ಹೆಚ್ಚು ಬೇಡಿ.
ಮೇಡಮ್, ನಿಮ್ಮ ಅಭಿಪ್ರಾಯ ಏನು ಮೇಡಮ್? ರಾಜಕೀಯಕ್ಕೆ ಬರ್ಬೇಕಾ ಬೇಡವಾ ಅಂತ ನೀವೇನ್ ಸಲಹೆ ಕೊಡ್ತೀರಾ ಮೇಡಮ್ ಅಂತ? ಯಾಕಂದ್ರೆ
ನೋಡಿ, ಹುಟ್ಟುವಾಗ್ಲೇ ರಾಜಕೀಯದವರು, ಮಗಳಾಗಿ ಆ ಮನೆಗೆ ಹುಟ್ಟಿದ, ನಾವು ಹುಟ್ಟಿದ ನೆಕ್ಸ್ಟ್ ಡೇಗೆ ನಮ್ಮ ತಂದೆ ಎಮ್ ಎಲ್ ಎ ಆಗಿದ್ರು. ರಾಜಕೀಯದ ಏಳು ಬೀಳುಗಳು ನೋಡಿದ್ದೀನಿ. ಸದ್ಯದ ಪರಿಸ್ಥಿತಿಲಿ ಅವರು ಜನಸೇವೆ ಮಾಡಿದ್ದಾರೆ. ಅದನ್ನ ನಾವು ನೆಮ್ಮದಿಯಾಗಿ ಹಿಂಗ್ ಮಾಡಿದೀವಿ ಅನ್ನೋದು ಆಲೋಚನೆ ಮಾಡಕ್ಕೆ ನಮಗೆ ಅವಕಾಶ ಸಿಗ್ತಿಲ್ಲ.
ಈಗ
ಅದನ್ನ ನಾವು ಸಂತೋಷವಾಗಿ ಆಸ್ವಾದನೆ ಮಾಡಕ್ಕೆ ನಮ್ಗೆ ಆಗ್ತಿಲ್ಲ. ಪದೇ ಪದೇ ಹೊರಗಡೆಯಿಂದ ಒತ್ತಡಗಳಿದೆ.
ಹೆಚ್ಚು ಸಾಧನೆ ಮಾಡಿರೋದೇ ಇವತ್ತು ಸಮಸ್ಯೆ ಆಗಿದೆ.
ಮೇಡಮ್, ಸರ್ ಸರ್ಕಾರದ ಈ ನೀತಿ ಬಗ್ಗೆ ಏನ್ ಹೇಳ್ತೀರಾ ಮೇಡಮ್?
ದಯವಿಟ್ಟು ಇನ್ನ ನಮ್ಗದ್ರದ್ದು ಮೆಸೇಜ್ ಇಲ್ಲ, ನಾವ್ ಅದ್ರ ಬಗ್ಗೆ ಮಾತಾಡೋದು ತಪ್ಪಾಗತ್ತೆ.
ಅದ್ರ ಬಗ್ಗೆ ಅಪ್ರಸ್ತುತ ಈಗ ಮಾತಾಡೋದು.